ಇತ್ಲಗಳಿಂದ ಮೊತ್ತಾಳಪ್ಪ, ಎಲ್ಲಿಗೆ ಹೋಗಿದ್ಲ ಏನೋ ಹೇಳು. ಈ ಅಮ್ಮನ ಕೇಳಿದ್ರೆ ಸರಿ ಹೋಗುತ್ತೆ. ನಾನು ನೀನೇನು ಮಾಡ್ತೀಯ ಗೊತ್ತಿಲ್ಲ. ನಮ್ಮ ಮನೆಯಾಗೆ ನೀನು ಇದೆಯಾ ಅಂದರೆ ನಮ್ಮ ಮನೆ ಹೆಸ್ರಿಗೆ ಮಾಡ್ಸು ಅಂತ ಹೇಳ್ತೀನಿ ಅಷ್ಟೇ. ಎಲ್ಲಿ ಹೋಯ್ದಂತಾರು? ಒಂದು ಲೋಟ ಕಾಪಿ ನನಗೆ ಕಾಸು ಕೊಡ್ಬಾರಮ್ಮ. ಏ, ಮೈಕೈಲ್ಲ ನೋಯ್ತೈತಿ ಇದು. ಎಲ್ಗ ಹೋಗಿ ಹೋಗತ್ತ ಯಾಕನ ಹೋದ್ ನಮ್ಮಂಗಾಗೈತಿ. ಮೈಕೈಲ್ಲ ನೋವು. ಹೋಗು ಅಂತ ಯಾರು ಹೇಳಿದ್ರು ನಿನಗೆ? ಹಾಂ, ನಾನೇನಾನ ಹೇಳಿದ್ನೆ? ಅವಳು ಕರೆದ್ಲು ಅಂತ ಹೇಳಿ ಹೋದಲ್ಲ ನೀನು? ಹೋಗು, ಅನ್ಭವ್ಸು. ಇಂಥ ಮಾಡ್ಕೊಂಡಿರು ಬೋಯ್. ಮಗ ಸೊಸೆನ ಒಪ್ಸಿ ನಮ್ಮ ಮನೇನ ಹೆಸ್ರಿಗೆ ಮಾಡ್ಸೋಣ ಅಂಬದೇನಿಲ್ಲ. ಹ್ಞೂ, ನಾನೀಗಳತೆ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನು ನಿಮ್ಮನ್ನು ನೋಡ್ಕೋಬೇಕು, ನಮ್ಮ ಮನೆಯಾಗ ನೀನು ಇರಬೇಕು ಅಂದ್ರೆ ನನಗೆ ಮನೆ ಹೆಸ್ರಿಗೆ ಮಾಡಿಸ್ಬೇಕು. ಇಲ್ಲಾಂದ್ರೆ ಆ ಮಗುನ್ ತಕ್ಕ ಹೋಗಿರು ನೀನು. ನಾನು ಹೋಗಿ ಅವ್ನ ಮಾತಾಡಿಸ್ಕೊಂಡು ಬಿಡು, ಹೆಂಗನ ಚೆನ್ನಾಗಿರೋಣ, ಆ ತಿಕ್ಲಿ ತಗೋ ಚೆನ್ನಾಗಿರೋಣ ಅಂತೇಳಿ ನಾನು ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತ ಹೋದರೆ ಚೆನ್ನಾಗೇ ಇರಲ್ಲ. ನೀನು ಯಾರೋ ನನಗೆ ಗೊತ್ತಿಲ್ಲ, ನೀನು ಯಾಕೆ ಬಂದಿದ್ಯಾ ಅಂತಾಳು ಇಂತಾಳು ಅಂತ ಅವಳು ಅಂತಾಳೆ, ಅವನು ಅಂತಾನೆ. ಏ, ನಿನ್ನಂತಾಳು ನಾ ಮಾತಾಡ್ಸಿ ಏನಾಗಬೇಕಾಗೈತೆ, ನೀನು ನಾನು ಮಾತಾಡ್ಸಲ್ಲ ಹಂಗೆ ಹಿಂಗೆ ಅಂತ ಅವನು ಅಂತಾನೆ. ನೀನೇನು ಮಾಡ್ತೀಯ ಗೊತ್ತಿಲ್ಲ, ಅವ್ನು ಕೇಳಿ ಫಸ್ಟ್ ನನಗೆ ಹೆಸ್ರು ಮಾಡ್ಸೋದು ಕಲಿ. ನಾವು ಸುಮ್ಮನಿದ್ರೆ ಹಿಂಗಿರೋದೆ. ಹ್ಞೂ, ಇವಾಗ ನಾವು ಏನು ಮಾಡೋಕ್ಕೂ ನಮಗೆ ಫಸ್ಟ್ ಮನೆ ಹೆಸ್ರಿಗೆ ಆಗ್ಬೇಕಷ್ಟೇ. ನೀನು ಫಸ್ಟು ನನ್ನ ಹೆಸ್ರಿಗೆ ಮಾಡ್ಸೋದು ಕಲಿ. ಹೆಸ್ರಿಗೆ ಮಾಡ್ಸೋದಾದರೆ ನಮ್ಮ ಮನೆಯಾಗ ಜಾಗ ನಿನಗೆ, ಇಲ್ಲ ಅಂದರೆ ಹೋಗ್ತಾ ಇರ ಚಿಕ್ಕಿ. ಇವಾಗ ಒಂದೆರಡು ದಿನ ಸುಧಾರಿಸು. ಹ್ಞೂ, ಹಿಂದೆನೇ ಆಗೋ ಅಂದರೆ ಯಾವುದು ಆಗಲ್ಲ, ಯಾವ ಕೆಲಸನೂ ಆಗಲ್ಲ. ಇವಾಗ ಅವ್ನು ಬೇರೆ ಸಿಟ್ಟಿನಾಗಿದ್ದಾನೆ, ಒಂದು ಎರಡು ದಿನ ಸಮಾಧಾನ ಮಾಡ್ಕೊಂಬ್ಲಿ. ಆಮೇಲೆ ಅವನು ಒಂದು ಅಣ್ಕೆಯಿಂದ ಏ ಬಿಡತ್ತೆ ಯೋಸ್ತಿ ಸಮ್ತ ಹಿಂಗೆ ಇರೋಕ್ಕಾಗುತ್ತೆ ಅಂತ. ಈಗ ಗಾಯ ಆಗೈತೆ, ಗಾಯ ಆಗೈತೆ ಅಂದಮೇಲೆ ಇವಾಗ ಗಾಯದ ಮ್ಯಾಕೆ ಖಾರದ ಪುಡಿ ಹಾಕಿ ಉರಿ ಹತ್ತುತ್ತೆ. ಆ ಗಾಯ ಮಾಯವರೆಗೂ ಸುಮ್ಮನೆ ಇರಬೇಕು ಒಂದು ಎರಡು ದಿನ. ಹ್ಞೂ, ಆ ಗಾಯ ಎಲ್ಲ ಒಣಗಬೇಕು. ಒಣಗಿದ್ಮೇಲೆ ಖಾರದ ಪುಡಿ ಹಾಕಿ ಏನಾಗಲ್ಲ, ಎಂಥದ್ದು ಆಗಲ್ಲ ಅವಾಗ. ಹ್ಞೂ, ಇವಾಗ ಗಾಯ ಆಗಿರೋದ್ರ ಮ್ಯಾಕೆ ಖಾರದ ಪುಡಿ ಹಾಕಿರೋದು ಹೆಂಗೆ ಸರಿಯಾಗುತ್ತೆ ಹೇಳು? ಆಗ ಹಂಗೆ ಒಂದು ಎರಡು ದಿನ ನೀನು 2 ದಿನ ಸುಧಾರಿಸು. ಹ್ಞೂ, ಆಮೇಲೆ ಬೇಕಾದ್ರೆ ನಾನು ಮಾಡಿಸ್ಕೊಡ್ತೀನಿ. ನಿನಗೆ ಮಾಡ್ಸೋದು ನಾವೇನು ಯಾರಿಗೆ ಹೇಳಮ್ಮ, ನಾವೇನು ನಿನಗೆ ಮೋಸ ಮಾಡಲ್ಲ ನಾನೇನು. ಹ್ಞೂ, ಮಾಡ್ಸೋದು ನಿನಗೇನೆ, ನಿನಗೆ ಈ ಮನೆ. ಅವ್ನು ಏನನ್ನ ಮಾಡ್ಕೊಂಬ್ಲಾಳು. ಹ್ಞೂ, ಈಗ ನೀನೆಲ್ಲ ತಿಳ್ಕೊಂಡಿದ್ಯಾ, ತಿಳ್ದಂಥ ಸೊಸೆ, ಸ್ಟ್ಯಾಂಡರ್ಡ್ ಆಗಿರೋ ಅಂತಾಳು, ಎಲ್ಲ ತಿಳ್ಕೊಂಡಿದ್ಯಾ, ಎಲ್ಲ ಕೆಲಸ ಗೊತ್ತೈತೆ. ಆಗ ಅವಳಿಗೇನು ಗೊತ್ತಾಗಲ್ಲ ಏನಿಲ್ಲ. ಹ್ಞೂ, ಮಕ್ಕಳಾಗ್ತಾವ ಇಲ್ವೋ ಅವಳಿಗಿನ್ನಾನ. ಅದಕ್ಕೇನೆ ನಿನಗೆ ಮಕ್ಕಳಾಗೋದು ಎಲ್ಲನ. ನಾವು ಮುಂದೆ ಮಕ್ಕಳಾಗ ಅಂತಾರ್ಗು ನಿಮ್ಮಂಥವ್ರಿಗೆ ಮಾಡ್ಬೇಕು. ಒಳ್ಳೆಯರಿಗೆ ಮಾಡಿದರೆ ನಮಗೆ ಮುಂದೆ ನಮ್ಮಂತನೂ ಉದ್ಧಾರ ಆಗುತ್ತೆ ಎಂಬುದು ನಮಗೂ ಐತೆ ಕಣಮ್ಮಂತಾರು. ಮಾಡಿಸ್ತೀನಿ, ಒಂದು 2 ದಿನ ಸುಧಾರ್ಸು. ಏ, 2 ದಿನ ಸುಧಾರ್ಸಂಗಿಲ್ಲ ಏನಿಲ್ಲ. ಏ, ಹೋಗು, ಸುಮ್ಮನೆ ಮಾಡ್ಸೋದು ಕಲಿಯತ್ತೆ. ಮಾಡ್ಸಂಗಿದ್ರೆ ನಮ್ಮ ಮನೆಯಾಗಿರು ನೀನು. ನನಗೀಗ ಮಾಡಿಸಿ ಒಳಗೆ ಬನ್ನಿ ನೀನೇ, ನನ್ನ ಮನೆಯಾಗ ಬರಬೇಡ ನೀನು. ಹ್ಞೂ, ಅಷ್ಟೇ. ನಾವು ಉಂಬಾಕಿ ಕಾಲ ನಾನು ನಿಮ್ಮನ್ನು ನೋಡ್ಕೊಂಬಲ್ಲ, ನಾನು ನಾನು ಮಾಡೋದು ಇಲ್ಲ. ನಾನು ಅಷ್ಟೇ, ನನ್ನ ಬಟ್ಟೆನೂ ಒಗ್ಯಲ್ಲ ನೀನವ, ನಿನ್ಗೆ ಉಂಬಕ್ಕೆ ಮಾಡೋನು ಇಕ್ಕಲ್ಲ, ನಾನು ನೋಡ್ಕೊಂಬೋದಿಲ್ಲ. ನಾವು ಕಷ್ಟ ಸುಖ ನೋಡೋದು ನಾವು. ಆಮೇಲೆ ನಾ ಅವ್ರಿಗೂ ಭಾಗ ಬರ್ಬೇಕಂದ್ರೆ ಎತ್ತೋಗೋಣ. ಇದ್ರಾಗ ಅವ್ರಿಗೂ ಭಾಗ ಕೊಟ್ಟರೆ ಮನೆ ಕಟ್ಕೊಂಬಕ್ಕೆ ಇನ್ನೆಲ್ಲಿ ಜಾಗ ಆಗುತ್ತೆ? ಹ್ಞೂ, ನಾನು ಒಳ್ಳೆ ಚೆನ್ನಾಗೆ ಮನೆ ಕಟ್ಕೊಂಡು ಮುಂದಕ್ಕೆಲ್ಲ ಪಾರ್ಕಿಂಗ್ ಮಾಡಬೇಕು ಅಂತೇಳಿ ತುಂಬ ಆಸೆ ಮಾಡ್ಕೊಂಡಿದ್ದೀನಿ. ಹ್ಞೂ, ಎಲ್ಲ ಚೆನ್ನಾಗೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮಾಡಬೇಕು, ಚೆನ್ನಾಗಿ ಮನೆ ಮುಂದೆ ಜಾಗ ಇರಬೇಕು, ಒಳ್ಳೊಳ್ಳೆ ಗಿಡಗಳು ಬೆಳೆಸ್ಬೇಕು, ಒಳ್ಳೊಳ್ಳೆ ಏನೇ ಎಲ್ಲ ಏನೇನೋ ಹೊಸ ಹೊಸದು ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ, ಇದ್ರಾಗ ಇಬ್ರಿಗೆ ಭಾಗ ಮಾಡಿದರೆ ಮನೆ ಕಟ್ಕೊಂಬಕ್ಕೆ ಸಾಲದಾಗುತ್ತೆ, ಇಕ್ಕಟ್ಟಾಗುತ್ತೆ. ಹ್ಞೂ.
ಅದಕ್ಕೆ ನಾನು ಒಬ್ಳಿಗೆ ವಿಶಾಲವಾಗಿ ಜಾಗ ಇರಬೇಕಿದು. ಇದಷ್ಟು ನನಗೆ ಆಗಬೇಕು. ಈ ಜಾಗ ಏನೈತೆ, ಈ ಮನೇದು ಏನೈತೆ, ಇದೆಲ್ಲನೂ ನನ್ನ ಹೆಸ್ರಿಗೆ ಆಗಬೇಕು. ನನ್ನ ಹೆಸ್ರಿಗೆ ಆದ್ರೇನೆ. ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ನಾನು ನಿಂತಾಗ ತಿರುಗ್ನಂತ ಮುಚ್ಚು ಮರೆ ಎಲ್ಲ ಇಲ್ಲ, ತಸ್ಕ ಪಿಸ್ಕಿ ಮಾತುಗಳಿಲ್ಲ. ನೀನು ಮಾಡಿಸು, ನಮ್ಮ ಮನೆಯಾಗಿರು. ಅಲ್ಲೇವರೆಗೂ ನಮ್ಮ ಮನೆಗೆ ಬರಬೇಡ ಅಷ್ಟೇ. ನೀನು ಇವತ್ತೇ ಮಾಡಿಸು, ಇವತ್ತೇ ಬಾ ನಮ್ಮ ಮನೆಯಾಕೆ. ನಾಳೆಗೆ ಮಾಡಿಸ್ತೀಯ ನಾಳೆಗೆ, ನಾಡ್ದು ಮಾಡಿಸ್ತೀಯ ನಾಡ್ದು ಬಾ. 3 ದಿನ ಬಿಟ್ಟು ಮಾಡಿಸ್ತೀಯ 3 ದಿನ ಬಿಟ್ಟೆ ಬಾ. ಅಷ್ಟೇನೆ. ಹೋಗಿ ನಿನ್ನ ಮಗನ ಕೇಳಿ ಮಾಡ್ಸೋದು ಕಲಿ. ನಮ್ಮ ಮನೆಯಕ್ಕೆ ಬರಬೇಡ ನೀನು. ನಾನೇನು ಇಲ್ಲಿ ಬಂದಿದ್ದೀಯ ಅಂದ್ರೆ ದಬ್ಬಿಡ್ತೀನಿ ಜಾಡ್ಸೆ ಸಿಕ್ಕಿ. ನಾ ಇವಾಗ ಯಾರು ಕೇಳ್ತಾರಪ್ಪ, ಅಮ್ಮಂಗಾಗುತ್ತೆ, ಬೈವದಂಗಾಗುತ್ತೆ. ಇವಾಗ ಬೇರೆ ಗಾಯ ಆಗೈತಲ್ಲಮ್ಮ. ಒಂದಿಟ್ಟು ಅಮ್ಮ ಎಂಬುದು ಇವಾಗ ಅವನಿಗೆ ಸಿಟ್ಟು ಬಂದೈತೆ, ಅಮ್ಮ ಎಂಬುದಿಲ್ಲ, ಸಿಟ್ಟು ಬಂದ್ಬಿಟ್ಟೈತೆ ನನ್ನ ಮೇಲೆ ಇವಾಗ. ಇನ್ನೊಂದು 2 ದಿನ ಸುಧಾರಿಸಿದ್ರೆ ಆಮೇಲೆ ನಮ್ಮಮ್ಮ ಎಂಬುದು ಆಸೆ ಇರುತ್ತೆ, ನಾನು ಹೇಳ್ದಂಗೆ ಕೇಳ್ತಾನೆ. ಏ ನಮ್ಮಮ್ಮ ಹೇಳ್ದಂಗೆ ಕೇಳ್ಬೇಕಪ್ಪ, ನಮ್ಮಮ್ಮ ನೋಡಿ ಹಿಂಗೈತೆ ಪರಿಸ್ಥಿತಿ, ಕೇಳಬೇಕು ನೋಡಿ ನಮ್ಮಮ್ಮಗೆ ಅಂತೇಳಿ. ಇನ್ನೊಂದು 2 ದಿನ ತಡಿ, ಇನ್ನೊಂದು ತಿಂಗಳು 2 ತಿಂಗಳು, ಒಂದು 2 ತಿಂಗಳಾದ್ರೂ ಸುಧಾರಿಸಿ, ಇನ್ನೊಂದು ತಿಂಗಳು ಸುಧಾರಿಸಿ, ಇನ್ನೊಂದು ತಿಂಗಳು ಸುಧಾರ್ಸೋಕ್ಕಾಗಲ್ವೇ? ತಿಂಗಳಲ್ಲ, ಒಂದು ಒಂದು ದಿನನೂ ಸುಧಾರ್ಸೋಕ್ಕಾಗಲ್ಲ ನನಗೆ. ನನಗೆ ಆಗ್ಬಿಡ್ಬೇಕು, ನನಗೆ ಏನು ನೆನೆಸ್ಕೊಂಡಿಟ್ಕೆನೆ ಆಗ್ಬಿಡ್ಬೇಕು. ಯಾವುದೇ ಆಗಲಿ, ಯಾವ ಕೆಲಸಗಳೇ ಆಗಲಿ ಹೇಳು, ನನಗೆ ನೆನೆಸ್ಕೊಂಡಿಟ್ರಕ್ಕೇನೆ ಆದ್ರೇನೆ, ಇಲ್ಲ ಅಂದರೆ ನನಗೆ ಇರೋಕ್ಕಾಗಲ್ಲ. ನೆನೆಸ್ಕೊಂಡಿಟ್ಕೆ ಯಾವ ಕೆಲಸ ಆಗಲಿ ನನಗೆ ಆಗ್ಬಿಡ್ಬೇಕು. ಯಾಕೆ ಹಿಂಗೆ ಪರದಾಡ್ತಿರೋ ನೋಡಿ ಮಾಡಮ್ಮ. ಅಲ್ಲ ನೋಡೆ, ಹೆಸ್ರಿಗೆ ಮಾಡಿಸು, ಹೆಸ್ರಿಗೆ ಮಾಡಿಸು ಮನೇನ, ಇಲ್ಲಾಂದ್ರೆ ನಮ್ಮ ಮನೆಯಕ್ಕೆ ಬೋರ್ಬೇಡ ನೀನು, ನಾನು ನೋಡ್ಕೊಂಬಲ್ಲ ಅಂತೇಳಿ ಹೇಳ್ತಾ ಇದ್ದಾಳೆ. ನಮ್ಮ ಮನೆಯಕ್ಕೆ ಬೋರ್ಬೇಡ ನೀನು ಅಂತೇಳಿ ಹೆಂಗೆ ಸರಿಯಾಗುತ್ತೆ ನೋಡೆ. ಬರ್ಬೇಡ ಅಂತಂದ್ರೆ ನಾನು ಎಲ್ಲಿಗೆ ಹೋಗೋಣ? ಹೇಳೆ ಮಾರಮ್ಮ ನೀನೇನೆ. ಅಲ್ಲ, ಬೋರ್ಬೇಡ ಅಂದ್ರೆ ನಾನು ಎಲ್ಲಿಗೆ ಹೋಗೋಣ ಹೇಳು? ಒಂದೆರಡು ದಿನ ಸುಧಾರ್ಸಮ್ಮ ತಾರು. ಇಲ್ಲ, ಯಾರು ಹೇಳಿದ್ರು ಸುಧಾರ್ಸಲ್ಲ, ಸುಧಾರ್ಸಲ್ಲ, ಸುಧಾರ್ಸಲ್ಲ. ಅದು ಯಾರು ಬರ್ತಾರೆ ಬರಲಿ, ಸುಧಾರ್ಸಲ್ಲ ನಾನು. ನನಗೆ ಮನೆ ಹೆಸ್ರಿಗೆ ಆಗಬೇಕು. ಹೆಸ್ರಿಗೆ ಆದ್ರೇನೆ ನಾನು ಅಲ್ಲೇವರೆಗೂ ನಮ್ಮ ಮನೆಗೆ ಬಿಡಿಸ್ಕೊಂಬಲ್ಲ. ಉಳ್ಳೆ ಹೊರಗೆ ಬಿದ್ದಿರು, ಎಲ್ಲನೇ ಇರು, ನಾವು ನೋಡ್ಕೊಂಬಲ್ಲ. ನಮಗೆ ಈಗ ನಾ ಪುಕ್ಸಟೆ ನೋಡ್ಕೊಂಬನೆ. ಹಾಂ, ನನಗೆ ಮನೆ ಹೆಸ್ರಿಗೆ ಮಾಡ್ಸಿರೋ ಮಾತ್ರ ನಾನು ನೋಡ್ಕೊಂತೀನಿ ಬಿಡು. ಎಡ್ಬಾಗದ್ದು ನನ್ಗೊಬ್ರಿಗೆ ಮಾಡ್ಸೈತೆ ಅಂತೇಳಿ. ಇಲ್ಲ, ನಾನಂತೂ ಮಾಡ್ಸಲ್ಲ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನೀಗ ನಾನು ಉಂಬಕ್ಕಿ ಕಾಲ ನೋಡ್ಕೊಂಬಲ್ಲ. ನೀನು ಮಾಡ್ಸತಕ ನಾನು ನೋಡ್ಕೊಂಬಲ್ಲ ಅಷ್ಟೇ. ನೀನು ಮಾಡ್ಸು, ಬೇಕಾದ್ರೆ ನೋಡ್ಕೊಂತೀನಿ, ಸಾಯತಕ ನೋಡ್ಕೊಂತೀನಿ. ಹಿಂಗೆ ಅಂಥ ಪರಿಸ್ಥಿತಿ ಬಂದ್ರು ಬೇಕಾದ್ರೆ ಕೈ ಬಿಡಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಹಿಂಗಂದ್ರೆ ನಾನು ಎಲ್ಲಿಗೆ ಹೋಗಾನೆ? ಅಯ್ಯೋ, ಮೊದಲೇ ನನಗೆ ಯಾಕ ಸೆನಕ್ಕಿಲ್ಲ ಇತ್ತೀಚೆಗೆ. ಒಂದಿನ ಸೆನಕ್ಕಿದ್ರೆ ಇನ್ನೊಂದಿನ ಸೆನಕ್ಕಿರಲ್ಲ. ನೋಡೆ ಮಾರಮ್ಮ ಮಾತಾಡೋದು ನೋಡಿ, ಅವಳು ಹೆಂಗೆ ಮಾತಾಡ್ತಾಳೆ ನೋಡಿ. ಹಿಂಗೆ ಮಾತಾಡಿದ್ರೆ ನಾನು ಏನು ಮಾಡೋಣ ಹೇಳೆ ನೀನೇನೆ ಮಾರಮ್ಮ? ನಾನು ಎಲ್ಲಿ ಹೋಗಾನೆ? ಅಯ್ಯೋ ಅಯ್ಯೋ, ಇರೋದೊಂದಿಟ್ಟು ಮನೆ ನನ್ನ ಹೆಸ್ರಿಗೆ ಮಾಡ್ಸು ಮಾಡ್ಸು ಅಂತಾಳೆ. ಇವಾಗ ಗಾಯ ಆಗೈತೆ ಸುಮ್ಕಿರಮ್ಮ, ಗಾಯದ ಮೇಲೆ ಒಂದಿಟ್ಟು ಖಾರದ ಪುಡಿ ಹಾಕಿರಿನ್ನ ಉರಿ ಹತ್ತುತ್ತೆ. ಆ ಗಾಯ ಒಂದಿಟ್ಟು ಮಾಯ ತಕ್ಕ ಸುಮ್ಕಿರಮ್ಮ ಅಂತ ಹೇಳಿ ಬಡ್ಕೊಂಡ್ರು ಸುಮ್ನಿರಂಗಿಲ್ವಲ್ಲೇ ಮಾರಮ್ಮ. ನೋಡೆ, ಇವಳಿಗೆ ಇನ್ನು ಹೆಂಗೆ ಹೇಳಾನೆ ನಾನು? ಅಯ್ಯೋ, ನಾನು ಯಾರ ತ ಬಡ್ಕಮ್ಮನಮ್ಮ? ಅವ್ರಿಗೆ ಹೇಳಾನೆ ಇವ್ರಿಗೆ ಹೇಳಾನೆ ಅಮ್ಮಂಗಾಗೈತೆ. ಏ, ನೀನ್ ಗೋಳಾಡಿರ್ ನಾನು ಸುಮ್ನಾಗ ಅಂತಾಳಲ್ಲ ನಾನು. ನನಗೇನು, ನನಗೆ ಮನೆ ಹೆಸ್ರಿಗೆ ಆಗ್ಬೇಕು. ನಿನ್ ಮನೆ ಹೆಸ್ರಿಗೆ ಬಾ, ನಮ್ಮ ಮನೆಯಾಗ ಬಾ. ಅಷ್ಟೇನೆ. ನನ್ನ ಹೆಸ್ರಿಗೆ ತಾನಿರೋದು. ನನ್ನ ಮನೆ ಒಳಗೆ ಬರಬೇಡ ಅಂತಂದ್ರೆ ನನ್ನ ಹೆಸ್ರಿಗಿರೋ ಅಂತ ಮನೆ ಇದ್ದಾಳೆ ಸರಿ ತಮ್ಮ. ನೀನು ಸುಮ್ಮನೆ ಹೋಗತ್ ಕಲಿ ಆಶಿಕೆ.
ಅಯ್ಯೋ ಅಯ್ಯೋ, ಯಾಕೆ ತಾರು ಇಷ್ಟೊಂದು ಬಾಯಿ ನಿಮ್ಮಂತಾಗೆ? ಯಪ್ಪ, ಅಲ್ಗನ ಕೇಳ್ತೈತೆ. ನಾನು ಯಾಕಪ್ಪ ಅಂತ ಬಂದೆ. ನಾನು ಅಂಜಲಿ ಅಕ್ಕ, ಅಯ್ಯಮ್ಮ, ನಾನೀಗ ಮನೆ ಮಾಡ್ಸೋವರೆಗೂ ನಾನು ನಮ್ಮ ಮನೆಗೆ ಇಕ್ಕಮಲ್ಲಮ್ಮ, ನಾನು ಊಟಕ್ಕೆ ಇಕ್ಕಲ್ಲ, ನಮ್ಮ ಮನೆಗೆ ಬರೋದು ಬೇಡ. ನನಗೆ ಮನೆ ಹೆಸ್ರಿಗೆ ಮಾಡ್ಸೋವರೆಗೂ ನಮ್ಮ ಮನೆಗೆ ನಮ್ಮ ಮತ್ತೆ ಬ್ಯಾಡವೇ ಬೇಡ ಅಷ್ಟೇನೆ. ಹೆಂಗೆ ಸರಿಯಾಗುತ್ತೆ? ನೀನೊಬ್ಳು ನನ್ನ ಹೆಸ್ರಿಗೆ ಅಲ್ವೇನೆ ಇರೋದು ಈ ಮನೆ? ಓ, ನನ್ನ ಹೆಸ್ರಿಗೆ ಇರೋದು. ಈಗ ಅವಳ ಎದುರಿಗೇನೆ ಹೋಗಿ ಒಂದೊಂದ್ಸತಿ ಕೇಳಮ್ಮ. ಹಾಂ, ಬೇಕಾದಲ್ಲಿ ಅವಳಿಗೂ ಏನು ಅನ್ಸುತ್ತೆ ಅಂತ ಗೊತ್ತಾಗುತ್ತೆ. ನೀನು ಒಂದು ಪಟ್ಟು ಹೋಗಿ, ಈಗಳಪ್ಪ ಮನೆ ಹೆಸ್ರಿಗೆ ಮಾಡ್ಸೋ, ಅವ್ರು ನನ್ನ ನೋಡ್ಕೊಂಬದು, ನೀವು ನಿಮ್ಮ ಪಾಡಿಗೆ ನೀವಿರ್ರಿ ಅಂತ ಹೇಳಿ ಇದ್ದಿದ್ದಂಗೆನೆ ಹೇಳ್ಬಿಡು. ಆವಾಗ ಅವ್ನು ಏನಂತಾನೆ ಎಂಬುದು ಗೊತ್ತಾಗುತ್ತೆ. ಇವಳಿಗೂ ಆವಾಗ ಅಯ್ಯೋ ನಮ್ಮ ಮತ್ತೆ ಕೇಳ್ತಾನೆ ಮಾಡ್ಸಲ್ಲ ಅಂದ ಅಂತ ಗೊತ್ತಾಗುತ್ತೆ. ನೀನು ಹೋಗಿ ಕೇಳು. ಹ್ಞೂ, ಮಾಡಿಸ್ಬೇಕು ಮತ್ತೆ ಇವರಿಗೆ. ಇವ್ರಿಗೆ ಮಾಡಿಸ್ತಲೆ ಮತ್ತೆ ಯಾರಿಗೆ ಮಾಡಿಸ್ತೀಯ? ನಿನ್ನ ಇವ್ರು ನೋಡ್ಕೊಂಡ್ರು ಆಮೇಲೆ ಅವ್ರಿಗೂ ಭಾಗ ಕೊಡಬೇಕಾಗುತ್ತೆ. ಅವರು ಸಮಭಾಗ ತಂಬ್ತಾರೆ. ಅವರು ಸಮಭಾಗ ತಗೊಂಡ್ರೆ ಅದು ಹೆಂಗೆ ಸರಿಯಾಗುತ್ತೆ? ಇವಾಗ ಇವ್ರು ನೋಡ್ಕೊಂಡಾರ ಅಂದಮೇಲೆ ಇವ್ರಿಗೆ ಮಾಡಿಸ್ಲೇಬೇಕು. ಇಲ್ಲ ಇದ್ದಂಕ್ಲೇನೆ ನೀನು ಮಾಡಿಸ್ಕೋಬೇಕು. ಇದ್ದಂಕ್ಲೇನೆ ನೀನು ಮಾಡಿಸ್ಕೊಂಡ್ರೆ ವಾಸಿ. ಮಾಡಿಸ್ಕ ಸುಮ್ಮನೆ. ನಾನು ಅದನ್ನೇ ಹೇಳ್ತಿರೋದು, ನೀನು ಇದ್ದಂಕ್ಲೇನೆ ನಮ್ಗೆ ಹೆಸ್ರಿಗೆ ಮಾಡ್ಸಮ್ಮ ನೀನು ನಮಗೆ ಮನೇನ ಅಂತೇಳಿ ನಾವು ಅದನ್ನೇ ಕೇಳ್ತಿರೋದು. ನಿನ್ನ ಹೆಸ್ರಿನಾಗ ಏನೈತೆ? ಈಗ ನಿನ್ನ ತವ್ರ ಮನೆಯವ್ರೇನೋ 1 ಎಕರೆ ಕೊಡ್ತೀನಿ ಕೊಡ್ತಾರೆ ಅಂತ ಹೇಳ್ತಿದ್ದೆ. ಅದನ್ನೂ ಇಸ್ಕೊಳ್ಬೇಕಾದ್ರೆ ಅದನ್ನೆಲ್ಲ ನಮಗೆ ಮಾಡು, ಅದನ್ನೆಲ್ಲ ನಮಗೆ ಮಾಡಿ ನೀನು ಹೆಂಗನ ಸೈನ ಬೇಡಂಬಲ್ಲ ಅಂತ ನಾನು. ಫಸ್ಟ್ ನಮ್ಗೆ ಏನೈತೆ ಅದನ್ನೆಲ್ಲ ಹೆಸ್ರಿಗೆ ಮಾಡಿಸು ಅಂತ ನಾವು ಕೇಳ್ಕೊಂಬದು. ಹೆಸ್ರಿಗೆ ಮಾಡ್ಸಿರಿ ಇನ್ಯಾರು ತಲೆನೋವಿರಲ್ಲ. ನೀನು ಯಾವಾಗನ ಸತ್ರೂ ನಮಗೇನೇನು ಟೆನ್ಷನ್ ಇರಲ್ಲ. ಅಯ್ಯೋ ಯಪ್ಪ ದೇವ್ರೆ, ಅಲ್ಲ ಆಸ್ತಿನೇ ಮುಖ್ಯ ಆಗೈತೆ ಅಲ್ಲೇ ತಾಯಾರ ಇವಾಗಿನ ಕಾಲದಾಗೆ. ಅತ್ತೆ ಮಾವ ಅಜ್ಜಿ ತಾತ ಎಲ್ಲ ಮನೆಯಾಗ್ಲಾರ್ಗಿ ನಾನು ಇವಾಗ ಆಸ್ತಿ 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 ಅಂತ ಬರೀ ಪರ್ದಾಡೋದೇ ಆಗೈತಲ್ಲೇ. ಅಯ್ಯೋ, ನೀನು ಹೆಂಗೆ ಮಾತಾಡ್ತೀಯಲ್ಲಿ? ಆಸ್ತಿನೇ ಮುಖ್ಯ ಆಗೈತಲ್ಲೇ. ಬಿಡು ಹೋದ್ರು ಹೋಗ್ಲಿ ಎಂಬ ಒಂದು ಮಾತಿಲ್ವಲ್ಲೇ ನಿಂತಾಗೆ. ಬಿಡು ಹೋದ್ರು ಹೋಗ್ಲಿ ಅಂತ ಯಾರು ಹೇಳಲ್ಲ. ಎಷ್ಟೇ ಕೋಟ್ಯಾನ್ಗಟ್ಲೆ ದುಡ್ಡಿದ್ದು ಎಂಥ ಶ್ರೀಮಂತರಾದ್ರೂ ಯಾರು ಬಿಡು ಹೋಗ್ಲಿ ಅಂತೇಳಿ ಯಾರು ಅಂಬಲ್ಲ. ಓ, ನೀನು ಅಂಬೋದು ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಅಯ್ಯೋ ದೇವ್ರೇ, ಇವಾಗ ಏನು ಈ ಸಂಬಂಧಕ್ಕೆ ಬೆಲೆನೇ ಇಲ್ಲ. ಆಸ್ತಿ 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 ಅಂತೇಳಿ ಆಸ್ತಿ ಮೇಲೇ ನಿಂತೈತೆ ಪ್ರಪಂಚ. ಮನೆ ಹೆಸ್ರಿಗೆ ಮಾಡಿಸೋ, ಆಸ್ತಿ ಮಾಡಿಸೋವರೆಗೂ ನಾನು ಒಳಗೆ ಬಿಡ್ಕಮಲ್ಲ ಅಂತೇಳಿ ಗಲಾಟೆ ಮಾಡ್ತಾ ಇದ್ದಾಳೆ. ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತ ನನಗಂತೂ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಮೊಬೈಲ್ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.